ನಮ್ಮ ದೇವರಗದ್ದೆ ಮನೆ ಹತ್ರದಿಂದ.
उधर रास्ता नहीं है.
ಓ नहीं, ओ रिटर्न आता है, रिटर्न आता है. ಬಾಯ್. ಬರ್ಪು ಬರ್ಪು. ಅಲ್ಲ ಸಾಧಿಜ್ಯ ಸಾಧಿ ಉಂಡಾ? ರಿಟರ್ನ್ ಬರ್ತದೆ. ಉಂಡಾ? ರಿಟರ್ನ್ ಬರ್ಪುಂಡು, ರಿಟರ್ನ್ ಬರ್ಪುಂಡು.
ಬಂತು.
ಏ ಏ ಓಡ. ಓಕೆ ಓಕೆ. ಚ ಚ ಚ. ಯಾ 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 ಯಾ.
ಭಕ್ತಾದಿಗಳಿಗೆ ಸೂಚನೆ: ಶ್ರೀದೇವಳದ ಪರಿಸರ ಹಾಗೂ ಆದಿಸುಬ್ರಹ್ಮಣ್ಯ ದೇವಳದ ಬಳಿ ಇರುವ ನದಿ ತೀರದಲ್ಲಿ ಕಾಡಾನೆಗಳ ಸಂಚಾರ ಕಂಡುಬಂದಿರುತ್ತದೆ. ಆದುದರಿಂದ ಭಕ್ತಾದಿಗಳು ಸುತ್ತಮುತ್ತಲಿರುವ ಕತ್ತಲಿನ ಪ್ರದೇಶಗಳು ಹಾಗೂ ನದಿ ತೀರಕ್ಕೆ ತೆರಳಬಾರದು ಎಂದು ಈ ಮೂಲಕ ಎಚ್ಚರಿಕೆಯ ಸಂದೇಶವನ್ನು ಶ್ರೀ ದೇವಳದಿಂದ ಪ್ರಕಟಿಸಲಾಗಿದೆ. ಒಂದು ವೇಳೆ ಭಕ್ತಾದಿಗಳಿಗೆ ಅಥವಾ ಗ್ರಾಮಸ್ಥರಿಗೆ ಕಂಡುಬಂದಲ್ಲಿ ಮುಂಜಾಗ್ರತಾ ಕ್ರಮಕ್ಕಾಗಿ ಶ್ರೀ ದೇವಳದ ಶಿಷ್ಟಾಚಾರ ವಿಭಾಗಕ್ಕೆ ಮಾಹಿತಿ ನೀಡಿರಿ. ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ 08257 281265.